ಮಹೇಶ್ ಶೆಟ್ಟಿ ತಿಮರೋಡಿಗೆ ಏರ್ ಗನ್ ಟೆನ್ಷನ್ ಶುರುವಾಗಿದೆ. ಮಹೇಶ್ ಶೆಟ್ಟಿ ಮನೆಯಲ್ಲಿ ಶಸ್ತ್ರಾಸ್ತ್ರಗಳು ಲಭ್ಯ ಆಗಿತ್ತು. ಈ ಹಿನ್ನೆಲೆ ನೋಟಿಸ್ ಕೂಡ ಜಾರಿಯಾಗಿತ್ತು. ಹಾಗಾಗಿ ಸೆಪ್ಟೆಂಬರ್ 21 ಅಂದ್ರೆ ನಾಳೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ ನೋಟಿಸ್ ಅನ್ನ ಕೊಟ್ಟಿರುವಂತದ್ದು. ಹಾಗಾಗಿ ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಂದ್ ರೀತಿಯಾಗಿ ಎಲ್ಲೋ ಸಂಕಷ್ಟ ಶುರುವಾಗ್ಬಿಟ್ಟಿದ್ಯಾ, ಹಾಗಾದ್ರೆ ಟೆನ್ಷನ್ ಶುರುವಾಗಿದ್ಯಾ? ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಯಲ್ಲಿ ಪತ್ತೆಯಾಗಿರುವಂತಹ ಈ ಒಂದು ಗನ್ ಇದೆಯಲ್ಲ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡಿ, ನಾಳೆ ಭಾನುವಾರ ಇದ್ರೂ ಕೂಡ ವಿಚಾರಣೆಗೆ ಕರೀತಾ ಇದ್ದಾರೆ ಅಂತಂದ್ರೆ ಬಹುಶಃ ಅಲ್ಲಿ ಏನೋ ಇದೆ, ಅದೊಂದೇ ಇರಲ್ಲ ಕಾರಣ, ಬೇರೆ ಬೇರೆ ಏನಾದ್ರೂ ಇರಬಹುದು ಅಂತ ಅನಿಸ್ತಾ ಇದೆ. ಒಂದು ಕಡೆ ಈ ವಿಡಿಯೋಗಳು.
ಯಾಕಂತ ಹೇಳಿದ್ರೆ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಕ್ರಿಯೇಟ್ ಆಗಬಹುದು I think.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತಾ ಇರುವಂತದ್ದು, ಭಾನುವಾರ ತನಿಖೆ ನಡೆಸಿದಂತ ಸಂದರ್ಭದಲ್ಲಿ ಇನ್ ಕೇಸ್ ಏನಾದ್ರೂ ಆ ಗನ್ಗೆ ಲೈಸೆನ್ಸ್ ಇಲ್ಲದೆ ಹೋದ್ರೆ ಪಟಕ್ಕಂತ ಒಳಗಡೆ ಹಾಕ್ಬಿಡ್ತಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ.
ಹ್ಮ್ ಮುಗೀತು ಕತೆ. ಹ್ಮ್ ಹ್ಮ್
ಯಾಕಂತ ಹೇಳಿದ್ರೆ ಸಂಡೇ ಕೋರ್ಟ್ ಕೂಡ ರಜೆ ಇರುತ್ತೆ, ಬೇಲ್ ಪಡೆಯೋಕ್ಕೂ ಆಗೋದಿಲ್ಲ.
ಹ್ಮ್ ಆಗಲ್ಲ.
ಆ ಒಂದು ಆಂಗಲ್ ಅಲ್ಲೂ ಕೂಡ ನಡೆಸಬಹುದು ತನಿಖೆ, ಇಲ್ಲ ಅಂತ ಹೇಳಿದ್ರೆ ಸೋಮವಾರದ ಮೇಲೆ ನಡೆಸ್ತಾ ಇದ್ರು.
ಹ್ಮ್ ಹೌದು.
ಸೊ ಇದು ಒಂದು ಕತೆ. ಹಾಗಾದ್ರೆ ಏನ್ ಸಂಕಷ್ಟ ಏನು ಇದರಿಂದ ಸಂಕಷ್ಟ ಯಾಕೆ ಹಾಗಾದ್ರೆ ಇಮಿಡಿಯೇಟ್ ಆಗಿ ನಾನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ.
ಹ್ಮ್ ಹ್ಮ್
ಮಹೇಶ್ ಶೆಟ್ಟಿ ತಿಮರೋಡಿಗೆ ಸಂಕಷ್ಟ ತಂದಿಟ್ಟಂತಹ ಶಸ್ತ್ರಾಸ್ತ್ರಗಳು ಏನೇನು? ತಿಮರೋಡಿ ಮನೆಯಲ್ಲಿ ಮಹಜರು ವೇಳೆ ಸಿಕ್ಕಿದ್ವು ಶಸ್ತ್ರಾಸ್ತ್ರಗಳು, 2 ತಲ್ವಾರು, 1 ಬಂದೂಕು ಸೇರಿದಂತೆ ಟೋಟಲ್ 44 ವಸ್ತುಗಳು SIT ಈಗ ವಶಕ್ಕೆ ಪಡೆದುಕೊಂಡಿದೆ.
ಹ್ಮ್
ಅದ್ರಲ್ಲಿ ಕತ್ತಿ ಗಿತ್ತಿ ತಲವಾರು ಅದೆಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಮನೆಯಲ್ಲಿ ಶಸ್ತ್ರಾಸ್ತ್ರಗಳು ಪತ್ತೆ ಹಿನ್ನೆಲೆ ನೋಟಿಸ್ ಅನ್ನ ಜಾರಿ ಮಾಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮನೆಗೆ ಇಲ್ಲ ಆಯ್ತು.
ಹ್ಮ್
ಆ ಸಂದರ್ಭದಲ್ಲಿ ಮನೆ ಗೋಡೆಗೆ ಹೋಗಿ ಅಂಟಿಸಿ ಬಂದಿದ್ದಾರೆ.
ಹ್ಮ್
ಸೆಪ್ಟೆಂಬರ್ 21ರಂದು ವಿಚಾರಣೆಗೆ ಹಾಜರಾಗಲು ನೋಟಿಸ್ ಅನ್ನ ಇಶ್ಯೂ ಮಾಡಿದ್ರು. ನೋಟಿಸಿಗೆ ಇಶ್ಯೂ ಮಾಡಿದಂತ ಸಂದರ್ಭದಲ್ಲಿ ವಿಚಾರಣೆಗೆ ಹಾಜರಾಗಬೇಕಾಗತ್ತೆ. ವಿಚಾರಣೆಗೆ ಹಾಜರಾಗದೆ ಹೋದ್ರೆ ಕೋರ್ಟಿಂದ ಆದೇಶವನ್ನ ತಗೊಂಡು ಬರ್ತಾರೆ, ಕರ್ಕೊಂಡು ಹೋಗ್ತಾರೆ ಪೊಲೀಸ್ ಅವರೇ ಬಂದು.
ಹ್ಮ್ ಹ್ಮ್
ಆರ್ಮ್ಸ್ ಆಕ್ಟ್ ನಡಿ ಬೆಳ್ತಂಗಡಿ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಶಸ್ತ್ರಾಸ್ತ್ರ ಕಾಯ್ದೆಯಡಿ ಎಫ್ಐಆರ್ ದಾಖಲೆ ಮಾಡ್ಕೊಂಡಿದ್ದಾರೆ ಬೆಳ್ತಂಗಡಿ ಪೊಲೀಸರು. ಅಂದ್ರೆ ಇದು SIT ಇದ್ರಲ್ಲಿ ಬರಲ್ಲ ಅವ್ರ ವ್ಯಾಪ್ತಿಯಲ್ಲಿ. ಅವ್ರು ಪರಿಶೀಲನೆಗೆ ಹೋದಂತ ಸಂದರ್ಭದಲ್ಲಿ ಗನ್ನು ಮಚ್ಚು ಅದೆಲ್ಲ ಸಿಕ್ತಂತ ಹೇಳಿದ್ರು. ಅಲ್ಲಿರುವಂತ SP ಹೇಳಿದ್ರು. SP ಅವರು ಬೆಳ್ತಂಗಡಿ ಸ್ಟೇಷನ್ ಇಂದ ಕಂಪ್ಲೇಂಟ್ ಮೂವ್ ಮಾಡ್ಕೊಂಡಿದ್ರು.
ಹ್ಮ್
ಸೊ ಲೈಸೆನ್ಸ್ ಬಗ್ಗೆ ಪರಿಶೀಲನೆ ನಡೆಸ್ತಾ ಇದ್ರೆ ಬೆಳ್ತಂಗಡಿ ಪೊಲೀಸರು ಬಂದೂಕಿನ ಪರವಾನಗಿ ತೋರಿಸದೇ ಇದ್ರೆ ಕ್ರಮ ಸಾಧ್ಯತೆ ಆಗಬಹುದು.
ಹ್ಮ್
ಇದೆ ಅಂದ್ರೆ ಈ ಏರ್ ಗನ್ ಅಲ್ಲಿ ಇಂತಿಷ್ಟು ಪಾಯಿಂಟ್ ಅಂತ MM ಅಂತ ಬಂದೂಕಿ ಇದೆ, ಅದಕ್ಕೂ ಜಾಸ್ತಿ ಏನಾದ್ರೂ 20 mm ಆ ಥರದ್ದೆಲ್ಲ ಇದ್ರೆ ಏನಾದ್ರೂ ಒಂದು ಸಂಕಷ್ಟ ತಂದಿಟ್ಟ ಬುತ್ತಿ.
ಹ್ಮ್ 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 ಹಾಗಾಗಿ ಮುಖ್ಯವಾಗಿ ಈಗ
ಓಕೆ, ನೆಕ್ಸ್ಟ್ ಒಂದು ಬ್ರೇಕಿಂಗ್ ಬರುತ್ತೆ.
ನಿಲ್ಲುತ್ತಾ ಬುರುಡೆ ಹುಡುಕಾಟ? ಹಾಗಾದ್ರೆ ಬುರುಡೆ ಹುಡುಕಾಟಕ್ಕೆ SIT break ಹಾಕುತ್ತಾ? ಬಹಿರಂಗ ಹೇಳಿಕೆ ಕೊಟ್ಟವರಿಗೂ ಕೂಡ SIT shock ಕೊಡುತ್ತಾ? ಹಾಗಾದ್ರೆ ಬಂಗ್ಲೆಗುಡ್ಡದಲ್ಲಿ ಶೋಧ ಮುಗಿಸಿರುವ SIT ಸದ್ಯಕ್ಕೆ FSL ವರದಿ ಬಳಿಕ ಮುಂದಿನ ನಿರ್ಧಾರ ಆಗುತ್ತೆ. ಇಂದು ಹಲವರ ವಿಚಾರಣೆ ಮಾಡುವಂತಹ ಸಾಧ್ಯತೆ ಕೂಡ ಇದೆ.
ಹಾಗಾಗಿ ಈ ಒಂದು ಬುರುಡೆ ಹುಡುಕಾಟ ಏನಿದೆ ಇದು ಸದ್ಯಕ್ಕೆ ನಿಲ್ಲುತ್ತಾ ಅನ್ನುವಂತ ಪ್ರಶ್ನೆ ಇದೆ. ಅದರಲ್ಲೂ ಕೂಡ ಹಲವರ ವಿಚಾರಣೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಒಂದು ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಆ ಒಂದು ಗನ್ ವಿಚಾರದಲ್ಲಿ ವಿಚಾರಣೆಗೆ ಕರೆದಿದ್ದಾರೆ. ಅದರ ಜೊತೆಗೆ ಇನ್ನು ವಿಠಲ್ ಗೌಡ ವಿಚಾರಣೆ ಅಂತೂ ಯಾವಾಗಂದ್ರೆ ಅವಾಗ ಕರೀತಾನೆ ಇರ್ತಾರೆ. ಅವರು ಕೂಡ ಹೇಳ್ತಾ ಇರ್ತಾರೆ, ನಮ್ಗಂತೂ ಸಾಕಾಗೋಗಿದೆ, ಅದೆಷ್ಟು ಸರಿ ಕರೀತೀರಾ, ಅದೇನೇ ಇರ್ಲಿ ಏನಿದ್ರು ಕೂಡ ನಾನು ರೆಡಿ ಇರ್ತೀನಿ, ಅದೆಷ್ಟು ವಿಚಾರಣೆ ಮಾಡಿದ್ರು ಕೂಡ ನಾನು ರೆಡಿ ಇರ್ತೀನಿ, ಯಾಕೆ ಅಂತಂದ್ರೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿ ಒಂದು ಕಡೆ ವಿಠಲ್ ಗೌಡ ಹೇಳೋದು. ಹಾಗಾಗಿ ಇನ್ನೇನು ವಿಠಲ್ ಗೌಡ ಹೇಳಿರುವಂತಹ ಜಾಗದಲ್ಲಿ ಈ ಒಂದು ಹುಡುಕಾಟ ನಡೀತಾ ಇದೆ. ಅದ್ರಲ್ಲೂ ನೋಡಿ ಮೊದಲನೇ ದಿನ ಯಾವ ಮಟ್ಟಕ್ಕೆ ಒಂದು ಡೆವಲಪ್ಮೆಂಟ್ಸ್ ಆಯ್ತು ಅಂತಂದ್ರೆ ಈಗ ವಿಠಲ್ ಗೌಡನೇ ಇಲ್ಲಿ ಒಂದು ಏನು ತುಂಬಾ ಸ್ಟ್ರಾಂಗ್ ಇರುವಂತಹ ಎವಿಡೆನ್ಸ್ ಅಂತ ಹೇಳಬಹುದು. ಹಾಗಾಗಿ ಬಹಿರಂಗ ಹೇಳಿಕೆ ಕೊಟ್ಟವರಿಗೂ ಕೂಡ ಬಹುಶಃ SIT ಅವರು ಶಾಕ್ ಕೊಡಬಹುದು.
ಒಂದೊಳ್ಳೆ ಆಂಗಲ್ ಅಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ರೆ.
ಶಾಕ್ ಕೊಟ್ಟೆ ಮತ್ತೆ
ಯಾಕಂತ ಹೇಳಿದ್ರೆ ಈಗ ಮತ್ತೆ ವಿಡಿಯೋ ವೈರಲ್ ಆಯ್ತು.
ವಿಡಿಯೋ ವೈರಲ್ ಆಯ್ತು, ಹೌದು.
ವಿಡಿಯೋದಲ್ಲಿ ಹೀಗೆ ಹೇಳ್ಬಿಟ್ಟಿದ್ದಾನೆ ಇವರ ಯಾರೋ ಚಿನ್ನಯ್ಯ, SIT ಮುಂದೆ ಮತ್ತೇನು ಹೇಳಿಕೆ ಕೊಟ್ಟಿದ್ದಾನೆ, ಜಡ್ಜ್ ಮುಂದೆ 164 183 ಅಡಿಯಲ್ಲಿ ಏನ್ ಹೇಳಿಕೆ ಕೊಟ್ಟಿದ್ನೋ ಗೊತ್ತಿಲ್ಲ.
ಹ್ಮ್ ಹ್ಮ್
ಆ ಎಲ್ಲ ಆಂಗಲ್ ಅಲ್ಲೂ ಕೂಡ ತನಿಖೆಯನ್ನ SIT ಅಧಿಕಾರಿಗಳು ನಡೆಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಮುಂದಿನ ಬೆಳವಣಿಗೆ ಏನಪ್ಪಾ ಅಂತ ಹೇಳಿದ್ರೆ, ವಿಠಲ್ ತೋರಿಸಿದ ಸ್ಥಳದಲ್ಲಿ ಮಾತ್ರ ಶೋಧ ಕಾರ್ಯವನ್ನ ನಡೆಸಲಾಗಿರುವಂತದ್ದು.
ಹ್ಮ್
ಸ್ಥಳದಲ್ಲಿ ಪತ್ತೆಯಾದ ಅಸ್ಥಿಪಂಜರಗಳ ಮಹಜರು ಪ್ರಕ್ರಿಯೆ ಕೂಡ ಆಗಿದೆ. ಶವಹೂತು ಹಾಕಲಾಗಿದೆ ಎನ್ನುವಂತ ಆರೋಪ. ಹಾಗಾದ್ರೆ ಏನಾಯ್ತು? FSL ವರದಿಯಲ್ಲಿ ಅಡಗಿರುತ್ತೆ ಹಾಗಾದ್ರೆ ನಿಗೂಢ ಸಾವಿನ ರಹಸ್ಯ.
ಹ್ಮ್
FSL ವರದಿಯಲ್ಲಿ ಯಾರ್ದು ಏನ್ ಕತೆ, ಕೊಲೆನಾ ಅಥವಾ ಸಹಜವಾಗಿ ಸಾವನ್ನಪ್ಪಿದ್ರ ಏನು ಎತ್ತ ಅಂತ ಹೇಳ್ಕೊಂಡು ನೋಡಿ ಇದ್ರ ಬಗ್ಗೆ. ಹಾಗಾದ್ರೆ ಮಹಜರು ಪ್ರಕ್ರಿಯೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನ್ ಆಗ್ತಾ ಇದೆ, ಗ್ರಾಫಿಕ್ ಲೈನ್ ಒಂದು ವಿವರಿಸಿ.
ಎಸ್, ಮೂಳೆಗುಡ್ಡದಲ್ಲಿ ಶೋಧ ಅಂತ್ಯ ಆಗಿದೆ ಈಗಾಗಲೇ. ನೋಡಿ, ಧರ್ಮಸ್ಥಳ ಬಂಗ್ಲೆಗುಡ್ಡ ಶೋಧ ಮುಗಿಸಿದ್ದಾರೆ SIT team ಅವರು. ಒಟ್ಟು 7 ಬುರುಡೆಗಳನ್ನ ವಶಕ್ಕೆ ಪಡೆದಿದ್ದಾರೆ SIT team. ಭೂಮಿ ಮೇಲೆ ಚದರ್ಕೊಂಡು ಇದ್ದಂತಹ ಸ್ಥಿತಿಯಲ್ಲಿ ಅವಶೇಷಗಳು ಕೂಡ ಪತ್ತೆ ಆಗಿರುವಂತದ್ದು. ಹಾಗಾಗಿ ಸದ್ಯಕ್ಕೆ ಇದೇನೆಲ್ಲ ಸಿಕ್ಕಿದೆ ಅಲ್ಲ, ಇದು FSL ಗೆ ಕಳಿಸ್ಬೇಕಾಗತ್ತೆ. FSL ವರದಿ ಬಂದ ನಂತರ ಈ ಒಂದು ತೀರ್ಮಾನವನ್ನ ಮಾಡಬೇಕಾಗತ್ತೆ.
ಹ್ಮ್
ಹಾಗಾಗಿ ಅವಶೇಷ ಸಿಕ್ಕ ಜಾಗದ ಮಣ್ಣು ಪರೀಕ್ಷೆಗೂ ಕೂಡ ಎಲ್ಲ ಸ್ಯಾಂಪಲ್ ಕೂಡ ಪಡೆದುಕೊಂಡಿದ್ದಾರೆ. ಸಿಕ್ಕ ಬುರುಡೆಗಳು, ಮೂಳೆಗಳು FSL ಗೆ ಈಗ ರವಾನೆ ಮಾಡಿದ್ದಾರೆ SIT ಅವರು. ಹಾಗಾಗಿ FSL ವರದಿ ಬಂದ ಬಳಿಕ ಅಷ್ಟೇ ಇಲ್ಲಿ ಏನು ಅಂತ ಒಂದು ನಿಲುವು ಏನು, ಮುಂದಿನ ನಡೆ ಏನು, ಏನ್ ನಿರ್ಧಾರ ಆಗಬಹುದು ಅನ್ನುವಂಥದ್ದು ಎಲ್ಲ FSL ವರದಿ ಮೇಲೆ ಇದೀಗ ಸದ್ಯಕ್ಕೆ ಡಿಪೆಂಡ್ ಆಗಿರುವಂತದ್ದು. ಹಾಗಾಗಿ ಮೂಳೆಗುಡ್ಡ ಅಥವಾ ಈ ಒಂದು ಶೋಧ ಅಂತ್ಯ ಆಗ್ತಾ ಇದೆ. ಹಾಗಾಗಿ ಮೂಳೆಗುಡ್ಡದಲ್ಲಿ ಇದೀಗ ಸದ್ಯಕ್ಕೆ ಏನಾಗುತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಇಷ್ಟೆಲ್ಲ ಸಿಕ್ಕಿದೆ, ಎಲ್ಲವೂ ಕೂಡ 7 ಬುರುಡೆ ಏನಿದೆ ಅಥವಾ ಇದೆಲ್ಲವೂ ಕೂಡ FSL ಹೋಗುತ್ತೆ. ಅದರ ಜೊತೆಗೆ ಅವಶೇಷಗಳು ಸಿಕ್ಕಿರುವಂತಹ ಜಾಗದಲ್ಲಿ ಪರೀಕ್ಷೆಗೆ ಇಲ್ಲಿ ಸ್ಯಾಂಪಲ್ ಕೂಡ ಪಡೆದುಕೊಂಡಿರುವಂತದ್ದು, ಮಣ್ಣು ಸ್ಯಾಂಪಲ್ ಕೂಡ ತಗೊಂಡು ಹೋಗ್ತಿದ್ದಾರೆ. ಹಾಗಾಗಿ ಏನೆಲ್ಲಾ ಬುರುಡೆಗಳು ಮೂಳೆಗಳು ಎಲ್ಲವೂ ಸಿಕ್ಕಿದೆಯೋ ಎಲ್ಲವೂ ಕೂಡ FSL ಹೋಗುತ್ತೆ. ಇದಾದ ಬಳಿಕವೇ ಇಲ್ಲಿ ಒಂದು ನಿರ್ಧಾರ ಮಾಡ್ಲಾಗತ್ತೆ. ಹಾಗಾಗಿ ನೋಡ್ಬೇಕು ಏನಾಗುತ್ತೆ ಅಂತ ಹೇಳಿ. ಇನ್ನು SIT ಇಂದ ದೂರು ಕೊಟ್ಟಿರುವಂತದ್ದು, ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರ ವಿಚಾರಕ್ಕೆ SIT ಇದೀಗ ದೂರು ಕೊಟ್ಟಿದೆ. ಏನ್ ಮಾಡೋದು, ಮುಂದಿನ ನಡೆ ಏನು, ಯಾವ ಒಂದು ನಿರ್ಧಾರವನ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ ಒಂದಷ್ಟು ಬೆಳವಣಿಗೆಗಳು ನೋಡ್ತಾ ಇದ್ರೆ ಬಹುಶಃ ಇದು ಬೇರೆ ಆಂಗಲ್ ಅಲ್ಲಿ ಏನಾದ್ರೂ ತನಿಖೆ ಆಗುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೋಡ್ಬೇಕು, ಎಲ್ಲವೂ ಕೂಡ FSL ವರದಿ ಮೇಲಷ್ಟೇ ಇಲ್ಲಿ ಡಿಪೆಂಡ್ ಆಗಲಿದೆ. ಹಾಗಾಗಿ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಅಸ್ಥಿ ಪಂಜರ ವಿಚಾರಕ್ಕೆ SIT ಅವರು ದೂರು ಕೊಟ್ಟಿರುವಂತದ್ದು. ಹಾಗಾಗಿ ಗೊತ್ತಾಗತ್ತೆ ಮುಂದೆ ಏನಾಗುತ್ತೆ ಅಂತ ಹೇಳಿ.
ಓಕೆ.